Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆತ ಮೆಡಿಕಲ್ ವಿದ್ಯಾರ್ಥಿ, ದೂರದ ರಾಜ್ಯದಿಂದ ಬಂದು ಕರುನಾಡಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದ. ಅದೇ ವಿದ್ಯಾರ್ಥಿ ಮೇಲೆ ಱಗಿಂಗ್ ಆಗಿರುವಂತಹ ಆರೋಪ ಕೇಳಿಬಂದಿದೆ. ಪ್ರಧಾನಿ ಮೋದಿವರೆಗೂ ದೂರು ಹೋಗಿದೆ.
Medical College ವಿದ್ಯಾರ್ಥಿ ಮೇಲೆ ಱಗಿಂಗ್, ಸಿಎಂ ಪ್ರಧಾನಿಗೆ ಟ್ವೀಟ್ ಮೂಲಕ ವಿದ್ಯಾರ್ಥಿ ದೂರು. Vijayapura ಜಿಲ್ಲೆ ತಿಕೋಟಾ ತಾಲೂಕಿನಲ್ಲಿರೋ ಅಲ್ ಅಮೀನ್ ವೈದ್ಯಕೀಯ ಕಾಲೇಜು ಹಾಗೂ ಆಸ್ಪತ್ರೆ ಇದು. ಇದೇ ಕಾಲೇಜಿನಲ್ಲಿ ಓದ್ತಿರೋ ವಿದ್ಯಾರ್ಥಿ ಮೇಲೆ ಹಿರಿಯ ವಿದ್ಯಾರ್ಥಿಗಳು ಱಗಿಂಗ್ ಮಾಡಿರೋ ಆರೋಪ ಕೇಳಿಬಂದಿದೆ. ಅಷ್ಟಕ್ಕೂ ಫೆಬ್ರವರಿ 18ರಂದು ಕಾಲೇಜಿನಲ್ಲಿ ಎಂಬಿಬಿಎಸ್ನ ಸೀನಿಯರ್ಸ್ ಹಾಗೂ ಜೂನಿಯರ್ಸ್ ತಂಡಗಳು ಕ್ರಿಕೆಟ್ ಆಡಿವೆ. ಈ ವೇಳೆ 2023ರ ಬ್ಯಾಚ್ನ ಕಾಶ್ಮೀರ ಮೂಲದ ಹಮೀಮ್ ಅನ್ನೋ ವಿದ್ಯಾರ್ಥಿಗೆ 2019ರ ಬ್ಯಾಚ್ನ ಹಿರಿಯ ವಿದ್ಯಾರ್ಥಿ ಱಗಿಂಗ್ ಮಾಡಿದ್ದಾರಂತೆ. ಮ್ಯಾಚ್ ಬಳಿಕ ರಾತ್ರಿ ರೂಮ್ ಸೇರಿದಾಗ ಡ್ಯಾನ್ಸ್ ಮಾಡು, ಹಾಡು ಹೇಳು ಅಂತ ಱಗಿಂಗ್ ಮಾಡಿದ್ದಾರೆ ಅಂತ ಆರೋಪಿಸಿರೋ ಹಮೀಮ್ ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ, ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ, ರಾಜ್ಯದ CM Siddaramaiah, DK Shivakumar ಅವರಿಗೆ ಎಕ್ಸ್ ಮೂಲಕ ದೂರು ನೀಡಿದ್ದಾನೆ. ಬಳಿಕ ಪೊಲೀಸರು ಕೂಡ ಬಂದು ಪರಿಶೀಲಿಸಿದ್ದಾರೆ. ಆದರೆ ಕಾಲೇಜಿನವರು ಮಾತ್ರ ಆರೋಪ ಅಲ್ಲಗಳೆದಿದ್ದಾರೆ.
ಅದು ಅವ್ರು ಬರ್ದಿದ್ದಾರೆ ರೀ. ನಮ್ಮಲ್ಲಿ ಇಲ್ಲಿ ಆಗೋದಿಲ್ಲ. 40 ವರ್ಷದ ನಮ್ಮದು ವಿದ್ಯಾಸಂಸ್ಥೆ ನಮ್ಮದು ಅಲ್ಲಮಿನ. ಇಲ್ಲಿವರೆಗೆ ಇಂಥ ಘಟನೆಗಳು ಆಗಿಲ್ಲ ನಮ್ಮಲ್ಲಿ. ಆಮೇಲೆ ಘಟನೆಗಳು ಆಗ ಬಿಡುವುದಿಲ್ಲ ನಾವು. ಅದೆಲ್ಲ ನಮ್ಮ ವಾರ್ಡನ್ ಅದಾರ ಇಲ್ಲಿ, ಮತ್ತು ಪ್ರಿನ್ಸಿಪಾಲ್ ಸರ್ ಅದಾರ, ಎಲ್ಲರೂ ಅದಾರ, ಸ್ಟ್ರಿಕ್ಟ್ಲಿ ಅದಾರ.
ಇನ್ನು ಱಗಿಂಗ್ ಮಾತ್ರ ಅಲ್ಲ, ಹಲ್ಲೆ ಕೂಡ ಆಗಿದೆ ಅಂತ ವಿದ್ಯಾರ್ಥಿ ಆರೋಪಿಸಿದ್ದಾನೆ. ಘಟನೆ ಬಳಿಕ ವಿದ್ಯಾರ್ಥಿ ರೂಮ್ ಬಳಿ ಒಬ್ಬ ಸೆಕ್ಯೂರಿಟಿಯನ್ನ ಹಾಕಿದ್ದಾರಂತೆ.
थोड़ी Ragging हुई थी ग्राउंड में, ये बैच स्पोर्ट चल रहा है, उधर ही Ragging हुई थी। सीनियर ने बोला था ये सल्यूट वल्यूट करने के लिए, उसने बोला डांस करो, ये गाना गाओ, ये सब हो रहा था। सर मैंने बोला ये I am second year student.
Vijayapura ಗ್ರಾಮೀಣ ಪೊಲೀಸ್ ಠಾಣೆಯ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಅದೇನೇ ಇರಲಿ, ಸಮಾಜಕ್ಕೆ ಮಾದರಿಯಾಗಬೇಕಿದ್ದ ಮೆಡಿಕಲ್ ವಿದ್ಯಾರ್ಥಿಗಳು ಈ ರೀತಿ ಹಾದಿ ತಪ್ಪಿದ್ದು ನಿಜಕ್ಕೂ ವಿಪರ್ಯಾಸ. ಅಶೋಕ್ ಎಡಳ್ಳಿ, TV9, Vijayapura.